ಸಣ್ಣ ಕಾರ್ಯಕ್ರಮ. ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ, ಕರ್ನಾಟಕ ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟಂತಹ ಒಂದು ಸಂಸ್ಥೆ. ಇದರಿಂದ ಕೋಟೆಕಾರ್ ವಿದ್ಯುತ್ ವಿತರಣಾ ಕೇಂದ್ರ ಅಂದರೆ ಉಪಕೇಂದ್ರ, ಉಪಸ್ಥಾವರದ ಒಂದು ಪರೀಕ್ಷಾರ್ಥ ಚಾಲನೆ ಈಗಾಗಲೇ ಸನ್ಮಾನ್ಯ ಶಾಸಕರು, ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರು ಯು.ಟಿ. ಖಾದರ್ ಇವರಿಂದ ಪರೀಕ್ಷಾರ್ಥ ಚಾಲನೆಗೆ ಒಳಪಟ್ಟಿದೆ ಮತ್ತು ಕಚೇರಿ ಉದ್ಘಾಟನೆಗೊಂಡಿದೆ. ಈಗ ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಅವರನ್ನು ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸನ್ಮಾನ್ಯ ಯು.ಟಿ. ಖಾದರ್ ಅವರಿಗೆ ಆತ್ಮೀಯವಾದಂತಹ ಸ್ವಾಗತ. ಹಾಗೆಯೇ ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಕಚೇರಿ, ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತ, ಇದರ ವ್ಯವಸ್ಥಾಪಕ ನಿರ್ದೇಶಕರಿದ್ದಾರೆ ಶ್ರೀಯುತ ಜಯಕುಮಾರ್ ಆರ್, ಇವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ನಿರ್ದೇಶಕರು ಕೆ.ಎಂ. ಮಹದೇವಸ್ವಾಮಿ ಪ್ರಸನ್ನ ಅವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ವೇದಿಕೆಯಲ್ಲಿ ನಮ್ಮ ಮಂಗಳೂರು ನಗರಾಭಿವೃದ್ಧಿ ಕೇಂದ್ರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಶ್ರೀಯುತ ಸದಾಶಿವ ಉಳ್ಳಾಲಿದ್ದಾರೆ, ಅವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಹಾಗೆಯೇ ನಮ್ಮ ಮಂಗಳೂರು ವಿಧಾನ ಇದು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಶ್ರೀಯುತ ರಮೇಶ್ ಶೆಟ್ಟಿ ಬೋಳಿಯಾರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಕೋಟೆಕಾರ ಪಟ್ಟಣ ಪಂಚಾಯತ್ನ ಸ್ಥಳೀಯ ಸದಸ್ಯರು ಶ್ರೀಯುತ ಉದಯಕುಮಾರ್ ಸ್ಥಾಯಿ ಸಮಿತಿ ಅಧ್ಯಕ್ಷರು ಶ್ರೀಯುತ ಉದಯಕುಮಾರ್ ಶೆಟ್ಟಿ ಅವರಿದ್ದಾರೆ, ಅವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸೋಮೇಶ್ವರ ಪುರಸಭೆಯ ಉಪಾಧ್ಯಕ್ಷರು ಶ್ರೀಯುತ ರವಿಶಂಕರ್ ಸೋಮೇಶ್ವರ ಇದ್ದಾರೆ, ಅವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಮೆಸ್ಕಾಮಿನ ವಿವಿಧ ಹುದ್ದೆಗಳ ಅಧಿಕಾರಿಗಳು, ಮುಖ್ಯ ಆರ್ಥಿಕ ಅಧಿಕಾರಿ ಶ್ರೀಯುತ ಹರಿಶ್ಚಂದ್ರ ಬೋರ್ಕರ್ ಅವರಿದ್ದಾರೆ. ಮುಖ್ಯ ಇಂಜಿನಿಯರ್ ಮಂಗಳೂರು ವಲಯ ಶ್ರೀಯುತ ರವಿಕಾಂತ್ ಆರ್ ಕಾಮತ್ ಇದ್ದಾರೆ. ಪ್ರಧಾನ ವ್ಯವಸ್ಥಾಪಕರು ಆಡಳಿತ ಕಚೇರಿ ಶ್ರೀಯುತ ಉಮೇಶ್ ಅವರಿದ್ದಾರೆ. ಅಧೀಕ್ಷಕ ಇಂಜಿನಿಯರ್ ಮಂಗಳೂರು ವೃತ್ತ ಶ್ರೀಯುತ ಕೃಷ್ಣರಾಜ್ ಕೆ ಇವರು ಇದ್ದಾರೆ. ಅಧೀಕ್ಷಕ ಇಂಜಿನಿಯರ್ KPTCL ಶ್ರೀಯುತ ಚೈತನ್ಯ ಇದ್ದಾರೆ. ಹಾಗೆಯೇ ಅಧೀಕ್ಷಕ ಇಂಜಿನಿಯರ್ RT ವೃತ್ತ ಶ್ರೀಯುತ ಗಿರೀಶ್ ಕುಮಾರ್, ಹಾಗೆ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಂಗಳೂರು ವಿಭಾಗ ಶ್ರೀಯುತ ಲೋಹಿತ್ BS ಇದ್ದಾರೆ. ನಮ್ಮ ಕೋಟೆಕಾರ್ ಪಟ್ಟಣ ಪಂಚಾಯತಿನ ಅಧ್ಯಕ್ಷರು ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ ಅವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯನಿರ್ವಾಹಕ ಇಂಜಿನಿಯರ್ RT ವಿಭಾಗ ಶ್ರೀಯುತ ಶಾಂತಕುಮಾರ್, ಕಾರ್ಯನಿರ್ವಾಹಕ ಇಂಜಿನಿಯರ್ KPTCL Tejasvi ಇದ್ದಾರೆ. ಕಾರ್ಯನಿರ್ವಾಹಕ ಇಂಜಿನಿಯರ್ ಸಾಜಿದ್ ಇದ್ದಾರೆ. ಎಲ್ಲರೂ ಬಹುಶಃ ಎಲ್ಲರ ಹೆಸರು ಹೇಳಿದ್ದೇನೆ ಅಂತ ತಿಳ್ಕೊಳ್ತಾ ಇದ್ದೇನೆ. ಜ್ಯೋತಿ ಎಲೆಕ್ಟ್ರಿಕಲ್ಸ್ ಇದರ ಗುತ್ತಿಗೆದಾರರು ಉದಯ ಸುವರ್ಣ ಇದ್ದಾರೆ, ಅವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕಚೇರಿಯ ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ ಕಲ್ಕೋಟಿ ಕನ್ಸ್ಟ್ರಕ್ಷನ್ಸ್, ಅವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ, ಅವರು ಕೂಡ ಇದ್ದಾರೆ ಅಲ್ಲಿ. ಹಾಗೆ ಇಲ್ಲಿ ಕಾಂಗ್ರೆಸ್ನ ಬಹಳ ಮುಖ್ಯ ಮುಖ್ಯ ಹುದ್ದೆ ಉಳ್ಳವರಿದ್ದಾರೆ, ಎಲ್ಲ ಹತ್ತಿರದ ನಾಗರಿಕ ಬಂಧುಗಳಿದ್ದಾರೆ, ಮೆಸ್ಕಾಂ ಇಲಾಖೆಯ ಸಿಬ್ಬಂದಿಗಳಿದ್ದಾರೆ, ಎಲ್ಲ ಸಾರ್ವಜನಿಕ ಬಂಧುಗಳು, ಎಲ್ಲರನ್ನು ಸ್ವಾಗತಿಸ್ತಾ ಈ ಒಂದು ಕೋಟೆಕಾರ್ ಉಪಕೇಂದ್ರ 33/11 KV Kotekar ವಿದ್ಯುತ್ ಉಪ ವಿತರಣಾ ಕೇಂದ್ರ ಇದು. ಇದರ ಯೋಜನೆಯ ಮೊತ್ತ 7,93,28,255 ರೂಪಾಯಿಗಳು. ಇದನ್ನು ನಿರ್ವಹಿಸಿದವರು ಜ್ಯೋತಿ ಎಲೆಕ್ಟ್ರಿಕಲ್ಸ್ ಕಂಪನಿ, ಅದರ ಉದಯ ಸುವರ್ಣರವರಿದ್ದಾರೆ. ವಿದ್ಯುತ್ ಮಾರ್ಗದ ವಿವರ: ಕೋಣಾಜೆ ಉಪಕೇಂದ್ರದಿಂದ ದೇರಳಕಟ್ಟೆ ಜಂಕ್ಷನ್ನವರೆಗೆ ದ್ವಿಪಥ ವಿದ್ಯುತ್ ಮಾರ್ಗ ಇದು. 5.37 ಕಿಲೋಮೀಟರ್ ದೂರದ ವಿದ್ಯುತ್ ಮಾರ್ಗ. ದೇರಳಕಟ್ಟೆ ಜಂಕ್ಷನ್ನಿಂದ ಕೋಟೆಕಾರು ಉಪಕೇಂದ್ರದವರೆಗೆ ಏಕಪಥ ವಿದ್ಯುತ್ ಮಾರ್ಗ ಸುಮಾರು 5.385 ಕಿಲೋಮೀಟರ್ಗಳು. ಪ್ರಸ್ತುತ ಚಾಲನೆಗೊಂಡಂತಹ ಮಾರ್ಗ ಪರೀಕ್ಷಾರ್ಥವಾಗಿ ಇದು ಚಾಲನೆಗೊಂಡಿದೆ. ದೇರಳಕಟ್ಟೆ ಜಂಕ್ಷನ್ನಿಂದ ಕೋಟೆಕಾರು ಉಪಕೇಂದ್ರದವರೆಗೆ ಏಕಪಥ ವಿದ್ಯುತ್ ಮಾರ್ಗ ಸುಮಾರು 5.385 ಕಿಲೋಮೀಟರ್ಗಳು, ಸುಮಾರು 10 ಮೆಗಾವ್ಯಾಟ್ ಆಂಪಿಯರ್ಸ್ನ ಒಂದು ವಿದ್ಯುತ್ ಉಪಕೇಂದ್ರ ಕೋಟೆಕಾರ್ನಿಂದ ಇಲ್ಲಿ ಚಾಲನೆಗೊಂಡಿದೆ. ಪರೀಕ್ಷಾರ್ಥವಾಗಿ ಚಾಲನೆಗೊಂಡಂತಹ ಈ ವಿದ್ಯುತ್ ಉಪಕೇಂದ್ರದಿಂದ ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪ್ರದೇಶ, ಸೋಮೇಶ್ವರ ಪುರಸಭಾ ವ್ಯಾಪ್ತಿಯ ಪ್ರದೇಶ, ತಲಪಾಡಿ ಗ್ರಾಮ ಪಂಚಾಯತ್, ಕಿನ್ಯಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರದೇಶ ಮತ್ತು ಇಲ್ಲಿಯ ಗ್ರಾಹಕರಿಗೆಲ್ಲ ಮುಂದಕ್ಕೆ ಇದು ಬಹಳ ಅನುಕೂಲವಾಗಲಿಕ್ಕಿದೆ. ಒಳ್ಳೆಯ ಗುಣಮಟ್ಟದ ವಿದ್ಯುತ್ತನ್ನು ಒದಗಿಸುವಂತಹ ಪ್ರಯತ್ನದಲ್ಲಿ ನಿರಂತರವಾಗಿ ಅಭಿವೃದ್ಧಿಯ ಕಾರ್ಯಕ್ರಮಗಳು ಸನ್ಮಾನ್ಯ ನಮ್ಮ ಇಲ್ಲಿಯ ಶಾಸಕರು, ಈಗ ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರು ಆಗಿರುವಂತಹ ಯು.ಟಿ ಖಾದರ್ ಅವರ ನೇತೃತ್ವದಲ್ಲಿ ನಿರಂತರವಾದಂತಹ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿ ಆಗುತ್ತಾ ಇವೆ. ಮುಂದಕ್ಕೆ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಲಿಕ್ಕೂ ಇವೆ. ಅವರು ಈಗಾಗಲೇ ಮೊನ್ನೆ ಮೊನ್ನೆ ತಾನೇ ಘೋಷಣೆ ಮಾಡಿದಂತೆ ಉಳ್ಳಾಲ ನಗರಸಭೆಯಲ್ಲಿ ಮುಂದಕ್ಕೆ ಸಂಪೂರ್ಣವಾಗಿ ಭೂಗತ ಕೇಬಲ್ 200 ಕೋಟಿ ರೂಪಾಯಿ ಅನುದಾನದಲ್ಲಿ ಆಗಲಿಕ್ಕಿದೆ. ಅದೇ ರೀತಿಯಲ್ಲಿ ಚತುಷ್ಪಥ ರಸ್ತೆಗಳು, ಷಟ್ಪಥ ರಸ್ತೆಗಳು ಎಲ್ಲವೂ ಆಗಲಿಕ್ಕಿದೆ. ಅದರೆಲ್ಲ ಬಗ್ಗೆ ವಿವರಣೆಗಳನ್ನು ಅವರು ಕೊಡಲಿಕ್ಕಿದ್ದಾರೆ. ಈಗಾಗಲೇ ಈ ಒಂದು ವಿದ್ಯುತ್ ಉಪಕೇಂದ್ರ ಬಹಳ ತ್ವರಿತಗತಿಯಲ್ಲಿ ನಿರ್ಮಾಣಗೊಂಡು ಬಹಳ ಕಳೆದ ವರ್ಷವಷ್ಟೇ ಇದರ ಶಿಲಾನ್ಯಾಸಕ್ಕೆ ನಾವು ಹೆಚ್ಚಿನವರಿಲ್ಲಿ ಆಗಮಿಸಿದ್ದೆವು. ಭೂಮಿ ಪೂಜೆ ಶಿಲಾನ್ಯಾಸ ಆಗಿತ್ತು. ಒಳ್ಳೆಯ ಸುಸಜ್ಜಿತವಾದಂತಹ ಕಚೇರಿ ಉಪಕೇಂದ್ರ, ಇದರಿಂದ ಮುಂದಕ್ಕೆ ಗ್ರಾಹಕರಿಗೆ ತುಂಬ ಅನುಕೂಲಗಳು. ಇದರೆಲ್ಲ ಬಗ್ಗೆ ಇಲ್ಲಿಯ ವ್ಯವಸ್ಥಾಪಕ ನಿರ್ದೇಶಕರಿದ್ದಾರೆ, ಇಲ್ಲಿಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ದಯಾನಂದರವರು ಮತ್ತು ಅವರ ಸಿಬ್ಬಂದಿ ಬಳಗದವರ ಅಧಿಕಾರಿಗಳು ಇದ್ದಾರೆ. ಎಲ್ಲರನ್ನು ಸ್ವಾಗತಿಸ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ಶ್ರೀಯುತ ವ್ಯವಸ್ಥಾಪಕ ಆಡಳಿತ ಕಚೇರಿಯ ವ್ಯವಸ್ಥಾಪಕ ನಿರ್ದೇಶಕರು ಜಯಕುಮಾರ್ ಅವರು ಈ ವಿದ್ಯುತ್ ಉಪಕೇಂದ್ರದ ಬಗ್ಗೆ ನಮಗೆ ಈಗ ಮಾಹಿತಿ ನೀಡಲಿದ್ದಾರೆ.
ಈಗಾಗಲೇ ಅವರು ಪ್ರಸ್ತಾವಕ್ಕೆ ಭಾಷಣದಲ್ಲಿ ಹೇಳ್ದಂಗೆ ಈ ಸ್ಟೇಷನು ಇದಕ್ಕಿಂತ ಮೊದಲೇ ಬೇರೆ ಎರಡು ಸ್ಟೇಷನ್ಸ್ಗಳಿಂದ ಫೀಡ್ ಆಗ್ತಾ ಇರೋದ್ರಿಂದ ಇಲ್ಲಿ ಸಿಕ್ಕಾಪಟ್ಟೆ ಅಡಚಣೆ ಜಾಸ್ತಿ, ಪವರ್ ಸಪ್ಲೈ ಅಡಚಣೆ ಆಗ್ತಿತ್ತು. ಕ್ವಾಲಿಟಿ ಪವರ್ ಸಪ್ಲೈ ಇಲ್ದಿರೋ ಕಾರಣ ಈ ಸ್ಟೇಷನನ್ನು ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ ಮೇಲೆ ಸಾಹೇಬರು ಅಧ್ಯಕ್ಷ ಆ ಡೈರೆಕ್ಷನ್ಸ್ ಮೇಲೆ ಈ ಸ್ಟೇಷನ್ಸ್ ನಾನು ಮಾಡಿದ್ವಿ. ಈ ಸ್ಟೇಷನ್ಸು ಟೋಟಲ್ ಕಾಸ್ಟ್ ಅದು ಈ ಕಾಸ್ಟ್ ಪ್ರಾಜೆಕ್ಟ್ 7 ಕೋಟಿ 93 ಲಕ್ಷ 93 ಲಕ್ಷಕ್ಕೆ ಈ ವರ್ಕ್ ಅವಾರ್ಡ್ ಆಗಿದೆ. ಒಂದು ವರ್ಷ ಅವಧಿಯಲ್ಲಿ ಈ ಕೆಲಸವನ್ನು ಮುಗಿಸಿದ್ದಾರೆ. ಈ ಲೈನು ಇದಕ್ಕೆ ಬರಬೇಕಾಗಿರೋ ಲೈನು 10 ಕಿಲೋಮೀಟರ್ ಅಂತ ಲೈನನ್ನು, ಉದ್ದ ಇರೋ ಲೈನನ್ನು ತಂದಿದ್ದಾರೆ. ತಂದು ಇವತ್ತು ಅದು ಚಾಲನೆ ಆಗಿದೆ. ಇಲ್ಲಿಂದ ಈ ಸ್ಟೇಷನಿಂದ ಈಗಾಗಲೇ ಅರ್ಲಿಯರ್ ಇದಕ್ಕಿಂತ ಎರಡು ಕಡೆ ಬೇರೆ ಕಡೆಯಿಂದ ಕೊಣಾಜೆ ಸ್ಟೇಷನ್, ತೊಕ್ಕಟ್ಟು ಸ್ಟೇಷನಿಂದ ಈ ಏರಿಯಾಗೆ ಎಲ್ಲ ಏರಿಯಾಗೆ ಫೀಡ್ ಆಗ್ತಾ ಇರೋದ್ರಿಂದ ತೊಂದರೆ ಆಗ್ತಿತ್ತು, ಡಿಸ್ಟೆನ್ಸ್ ಜಾಸ್ತಿ ಆಗ್ತಿತ್ತು, ಒಂದೊಂದು ಫೀಡರ್ಗಳು ಓವರ್ಲೋಡ್ ಆಗ್ತಾ ಇತ್ತು, ಓವರ್ಲೋಡ್ ಆಗ್ತಾ ಇದ್ದ ಟ್ರಿಪ್ ಆಗ್ತಾ ಇತ್ತು, ವೋಲ್ಟೇಜ್ಗಳು ಕ್ವಾಲಿಟಿ ಪವರ್ ಸಪ್ಲೈ ಸಿಗ್ತಾ ಇಲ್ಲದ ಕಾರಣ ಈ ಸ್ಟೇಷನ್ಸ್ ಮಾಡಿದ್ವಿ. ಈ ಸ್ಟೇಷನ್ ಮಾಡಿರೋದ್ರಿಂದ ಈಗ ಈ ಸುತ್ತಮುತ್ತಲು ಕೋಟೆಕಾರ್ ಇರ್ಬೋದು, ಸೋಮೇಶ್ವರ ಇರ್ಬೋದು, ತಲಪಾಡಿ ಇರ್ಬೋದು, ಕಿನ್ಯಾ ಜಾಗದಲ್ಲಿ ಸುತ್ತಮುತ್ತಲ ಜಾಗದಲ್ಲಿ ನಿರಂತರವಾಗಿ ವಿದ್ಯುತ್ ಇರ್ತದೆ ಮತ್ತು ಕ್ವಾಲಿಟಿ ಪವರ್ ಸಪ್ಲೈ ಆಗಿರ್ತದೆ. ಮತ್ತು ಒಂದು ವೇಳೆ ಏನಾದರೂ ಇಂಟ್ರಪ್ಷನ್ ಆದರೂ ವೆರಿ ಶಾರ್ಟೆಸ್ಟ್ ಪೀರಿಯಡಲ್ಲಿ ಇದನ್ನು ನಿರ್ವಹಣೆ ಮಾಡಿ ಪವರ್ ಸಪ್ಲೈ ಕೊಡಲಿಕ್ಕೆ ಆಗ್ತದೆ. ಈ ಜನಕ್ಕೆ ನಮಗೆ ಬೇಕಾಗಿರೋದು ಕ್ವಾಲಿಟಿ ಪವರ್ ಸಪ್ಲೈ ಸಿಗ್ತದೆ. ಆದ ಕಾರಣ ನಿಮಗೆ ಏನು ಕೆಲಸ ಮಾಡಬೇಕಾದ್ರೂ ಪವರ್ ಸಪ್ಲೈ 24 ಅವರ್ಸ್ ನಿಮಗೆ ಪವರ್ ಸಪ್ಲೈ ಕ್ವಾಲಿಟಿ ಸಿಗ್ತದೆ. ಆದ ಕಾರಣ ಮತ್ತು ಇದ್ರ ಜೊತೆಗೇನೆ ಇಲ್ಲೇ ಒಂದು ಸೆಕ್ಷನ್ ಆಫೀಸ್ಗಳು ಸಹಿತ ಮಾಡಿಕೊಟ್ಟಿದ್ದಾರೆ. ಈ ಸೆಕ್ಷನ್ ಆಫೀಸ್ ನಿರ್ಮಾಣ ಮಾಡೋಕ್ಕೂ ಅನುಕೂಲ ಆಗ್ತದೆ. 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಸೆಕ್ಷನ್ ಆಫೀಸರ್ ಮಾಡಿದ್ರೆ ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇದೆರಡು ಮಾಡಿದ್ರೆ ಈ ಏರಿಯಾದಲ್ಲಿ ಪೂರಾ ಪವರ್ ಸಪ್ಲೈ ಈ ಸುತ್ತಮುತ್ತಲು 4 ವಿಲೇಜ್ ಪ್ಲಸ್ ಅದು ಸಂಬಂಧಪಟ್ಟ ವಿಲೇಜ್ಗಳಿಗೆ ಒಳ್ಳೆ ಕ್ವಾಲಿಟಿ ಪವರ್ ಸಪ್ಲೈ ಸಿಗ್ತದೆ. ಆ ಕ್ವಾಲಿಟಿ ಪವರ್ ಸಪ್ಲೈಯನ್ನು ಅಶ್ಯೂರ್ ಮಾಡ್ತೀನಿ. ಅದನ್ನು ನಿರಂತರವಾಗಿ ಕ್ವಾಲಿಟಿ ಪವರ್ ಸಪ್ಲೈ ಕೊಡೋಕ್ಕೆ ನಾನು ಪ್ರಯತ್ನ ಮಾಡಿ ಕೊಡಿಸ್ತೀನಿ. ಧನ್ಯವಾದ, ನಮಸ್ತೆ.
ಗುಣಮಟ್ಟ ಮತ್ತು ಇದರ ಪ್ರಯೋಜನಗಳ ಬಗ್ಗೆ ವಿವರಣೆ ನೀಡಿದ್ದಾರೆ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀಯುತ ಜಯಕುಮಾರ್ ಆರ್ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇದೀಗ ಬಂದಂತಹ ಎಲ್ಲ ಅತಿಥಿಗಳನ್ನು ಹೂ ಕೊಡುವುದರೊಂದಿಗೆ ನಾವು ಸ್ವಾಗತಿಸಲಿಕ್ಕೆ ಇದ್ದೇವೆ. ಮೆಸ್ಕಾಂ ಉಳ್ಳಾಲ ಮೆಸ್ಕಾಂ
ಕೋಟೆಕಾರ್ ನಲ್ಲಿ ನೂತನವಾಗಿರುವಂಥ 33 ಕೆವಿಯ ಆ ಸಬ್ಸ್ಟೇಷನ್ನ ಟೆಸ್ಟಿಂಗ್ ರೌಂಡ್ ಮಾಡ್ತಾ ಅಧಿಕೃತ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳು ಮುಂದಿನ ತಿಂಗಳು ಮಾಡಲಿಕ್ಕಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಸುಮಾರು 1,000 ಕೋಟಿ ರೂಪಾಯಿಯ ಬೇರೆ ಬೇರೆ ಯೋಜನೆಗಳಿಗೆ ಅವತ್ತು ಚಾಲನೆ ಕೊಡಲಿಕ್ಕೆ ಇದ್ದಾರೆ. ಇದರಲ್ಲಿ ಅದ್ರ ಜೊತೆ ನಮ್ಮ ಸೆಕ್ಷನ್ ಆಫೀಸನ್ನು ನಾವು ಇವತ್ತು ಉದ್ಘಾಟನೆ ಮಾಡ್ತಿದ್ದೇವೆ. ನಾನು ನಮ್ಮ ಜೊತೆ ಇರುವಂಥ MD ಆಗಿರುವಂತಹ ನಮ್ಮ ಜಯಕುಮಾರ್ ಅವರು, ಮಾಧವ ಸ್ವಾಮಿ ಅವರು, ನಗರ ಅಧ್ಯಕ್ಷ ಅಂತ ದಿವ್ಯಾ ಶೆಟ್ಟರ್ ಅವರು, ಅದೇ ರೀತಿ ನಮ್ಮ ಸ್ಥಾಯಿ ಸಮಿತಿ ಉದಯ್ ಕುಮಾರ್ ಶೆಟ್ಟಿ, ರವಿಶಂಕರ್, ರಮೇಶ್ ಶೆಟ್ಟರ್ ಅವರು, ಸದಾಶಿವಲಾಲ್, ಇನ್ನಿತೆಲ್ಲ ನಮ್ಮ ಉದಯ ಸ್ವರ ಇದ್ದಾರೆ, ಏನಾದ್ರು ಕಲ್ಪಟೆ ಅವರು ಇದ್ದಾರೆ, ಯಾರಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲ ಸದಸ್ಯ, ನಮ್ಮ ಗ್ಯಾರಂಟಿ ಸಮಿತಿ ಉಪಾಧ್ಯಕ್ಷ ಸುರೇಖರ್ ಅವರು, ಎಲ್ಲ ತಾವಿದ್ದೀರಿ. ಮಾಹಿತಿ ಕೊಡೋದಿಷ್ಟೇ ನೋಡಿ, ರಸ್ತೆ ಎಲ್ಲದಿದ್ರೆ ಬದುಕಬಹುದು, ನೀರಲ್ಲಿದ್ದರೆ ಬದುಕಬಹುದು, ಹೇಗಾದ್ರು ಮಾಡ್ಬೋದು. ರೇಷ್ಮೆ ಕರೆಂಟ್ ಇಲ್ಲದಿದ್ರೆ ಏನು ಅಭಿವೃದ್ಧಿ ಆಗ್ಲಿಕ್ಕೆ? ದೇಶದವರು, ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ಜಿಲ್ಲೆಯವರು ಯಾರು ಬಂಡವಾಳ ಹಾಕ್ತಾರೆ ಅವರು ಫಸ್ಟ್ ಹೋಗಿ ನೋಡೋದು ಇಲ್ಲಿನ ಕರೆಂಟ್ನ ವ್ಯವಸ್ಥೆ ಸರಿ ಉಂಟಾ ಸರಿ ಇಲ್ವಾ ಅಂತೇಳಿ. ಎಲ್ಲಿಯಾದ್ರೂ ನಮಗೆ ಕರೆಂಟಿನ ಪವರ್ಗೆ ಸಂಬಂಧಪಟ್ಟಾಗೆ ಭವಿಷ್ಯದ ನಾವು ಫ್ಯಾಕ್ಟ್ರಿ ಹಾಕಿದಾಗ ಅಡಚಣೆ ಆಗ್ಬೋದು ಅಂತ ಹೇಳಿದರೆ ಯಾರು ಕೂಡ ಇಲ್ಲಿ ಬಂಡವಾಳ ಮಾಡಲಿಕ್ಕೆ, ಇಲ್ಲಿ ಇಂಡಸ್ಟ್ರೀಸ್ ಓಪನ್ ಮಾಡಲಿಕ್ಕೆ, ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಯಾರು ಕೂಡ ಬರುವುದಿಲ್ಲ. ಒಂದು ಊರಿಗೆ ಇನ್ವೆಸ್ಟ್ಮೆಂಟ್ ಬೇರೆಯವ್ರು ಬಂದು ಇನ್ವೆಸ್ಟ್ಮೆಂಟ್ ಮಾಡದಿದ್ರೆ ಈ ಊರು ಡೆವಲಪ್ಮೆಂಟ್ ಕೂಡ ಆಗುದಿಲ್ಲ. ಕೋಟೆಕಾರವರೇ ಇದನ್ನೆಷ್ಟು ಡೆವಲಪ್ಮೆಂಟ್ ಮಾಡ್ಬೋದು. ಯಾವಾಗ ಹೊರಗಿನವರು ಬಂದು ಇಲ್ಲಿ ಬಿಲ್ಡಿಂಗ್ ಹಾಕ್ತಾರೆ, ಹೊರಗಿನವ್ರು ಬಂದು ಇಂಡಸ್ಟ್ರಿ ಹಾಕ್ತಾರೆ, ಹೊರಗಿನವ್ರು ಬಂದು ಫ್ಯಾಕ್ಟ್ರಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಹಾಕ್ತಾರೆ, ಆವಾಗ ಆರ್ಥಿಕವಾದ ಚಲನವಲನ ಈ ಊರಲ್ಲಾಗಿ ಇದರ ಲಾಭ ಎಲ್ಲ ಊರಿನವರಿಗೆ ಸಿಗ್ತದೆ. ಇದು ಅಭಿವೃದ್ಧಿಯ ಮುಖ್ಯ ಉದ್ದೇಶ. ಇದು ಆಗುವ ಬೇರೆಯವ್ರು ಬಂದು ಬಂಡವಾಳ ಹಾಕ್ಬೇಕಾದ್ರೆ ಅವನು ಹಾಕಿದ ದುಡ್ಡು ಮತ್ತೊಂದು ರಿಟರ್ನ್ ಸಿಗ್ತಾರಂತ ಆಲೋಚನೆ ಮಾಡ್ತಾನೆ. ಆದ ಕಾರಣ ಪವರ್ ಇದಕ್ಕೆ ಅತ್ಯಗತ್ಯವಾಗಿದೆ. ಆದ ಕಾರಣ ನಮ್ಮ ಕ್ಷೇತ್ರದಲ್ಲಿ ಇನ್ನು 30 ವರ್ಷಕ್ಕೂ ಹೋದರೂ ಕೂಡ ಕರೆಂಟಿನ ಯಾವುದೇ ಅಭಾವ ಆಗಬಾರ್ದು, ಪವರ್ ಕಟ್ ಆಗಬಾರ್ದು. ಸಮಸ್ಯೆ ಆದಾಗ ಕಾಲಬುಡದಲ್ಲಿ ಸೇವೆ ಇರಬೇಕಂತ ಹೇಳಿಕೊಂಡೇ ಇವತ್ತು ದೊಡ್ಡ ಮಟ್ಟದ ರೂಪುರೇಷೆ ಮಾಡಿ ನಾವಿವತ್ತು ಚಾಲನೆ ಇವತ್ತು ಕೊಡ್ತಾ ಇದ್ದೇವೆ. ಅದರಲ್ಲಿ ಒಂದು ಯಾವುದಂತ ಹೇಳಿದರೆ ಸೆಕ್ಷನ್ ಆಫೀಸ್. ಯಾಕೆಂದರೆ ಮುಂದೆ ನಮಗೆ ಎರಡೇ ಸೆಕ್ಷನ್ ಆಫೀಸ್ ಇತ್ತು. ಒಂದು ಗ್ರಾಮದಿಂದ ಫೋನ್ ಬಂದರೆ ಅಲ್ಲಿ ಹೋಗಿ ಜನರಿಗೆ ಮುಟ್ಲಿಕ್ಕೆ ಆಗೋದಿಲ್ಲ, ಯಾಕೆ ಬೇರೆ ಬೇರೆ ಸಮಸ್ಯೆ ಇರ್ತದೆ. ಈಗ ನಾವು ಎರಡು ಡಿವಿಷನ್ ಮಾಡಿದ್ದೇವೆ, ಒಂದು ಉಳ್ಳಾಲ ಡಿವಿಷನ್ ಮತ್ತೊಂದು ಕೊಣಾಜೆ ಡಿವಿಷನ್. ಆಗ ಆಟೋಮೆಟಿಕ್ ಆಗಿ ನಮ್ಗೆ ಯಾಕೆ ನಾವು ಮಾಡಿದ್ದೇವೆ, ನಮಗೆ ಮ್ಯಾನ್ ಪವರ್ ಕೂಡ ಜಾಸ್ತಿ ಆಗ್ತದೆ, ವೆಹಿಕಲ್ ಕೂಡ ಜಾಸ್ತಿ ಆಗ್ತದೆ, ಜನರಿಗೆ ಸೇವೆ ಮಾಡಲಿಕ್ಕೆ ಈಸಿ ಆಗ್ತದೆ. ಈಗ ಇಲ್ಲಿ ಸೆಕ್ಷನ್ ಆಫೀಸಲ್ಲಿ ಓಪನ್ ಆಗಿದೆ. ಈ ಸೆಕ್ಷನ್ ಆಫೀಸ್ ಮುಖ ಬರೀ ಒಂದು ಕೋಟೆಕಾರಿಗೆ ಮತ್ತು ತಲಪಾಡಿ ಎರಡು ಗ್ರಾಮಕ್ಕೆ ಒಂದು ಸೆಕ್ಷನ್ ಆಫೀಸ್. ಇಲ್ಲಿ 12 ಜನ ಇವತ್ತು ಕೆಲಸಕ್ಕೆ ಇರ್ತಾರೆ ಒಂದು ಸೆಕ್ಷನ್ ಆಫೀಸಲ್ಲಿ. ಬರೀ ಎರಡು ಗ್ರಾಮಕ್ಕೆ 12 ಜನ ಇದ್ದು ಎಲ್ಲ ವ್ಯವಸಾಯ 25 ರೆಡಿ ಇದ್ದಾರೆ. ಸಣ್ಣ ಪುಟ್ಟ ಕರೆಂಟ್ ಸಮಸ್ಯೆ ಆದರೆ ಸರಿಪಡಿಸಲಿಕ್ಕೆ ಎಲ್ಲ ಕೂಡ. ಹಾಗೆ ನಮ್ಮ ಉಳ್ಳಾಲ ನಗರಕ್ಕೆ ಒಂದು, ನಮ್ಮ ಬೆಲ್ಮಕ್ಕೆ ಬೇರೆ ತೋಟ, ನಮ್ಮ ಬೆಲ್ಮ ದೆಲ್ಲಕಟ್ಟೆ ಮತ್ತು ಬೆಲ್ಮ ಅಂಬ್ಲಮೊಗರು ಮತ್ತು ಮುನ್ನೂರು ಈ ಗ್ರಾಮಕ್ಕೆ ಒಂದು ಸೆಕ್ಷನ್ ಆಫೀಸರು. ಅದೇ ಕೊಣಾಜೆ ಅರೆಕಲ ಪಾವೂರಿಗೆ ಒಂದು, ನಮ್ಮ ಬೊಳ್ಳಿಯಾರು ಮತ್ತು ಸಜ್ಪ ನಡುಗೆ ಒಂದು, ಅದೇ ರೀತಿ ಕಿನ್ಯ ನಾಟಕಲ್ ಮತ್ತು ಕಿನ್ಯ ಮಂಜನಾಡಿಗೆ ಇವತ್ತು ಮತ್ತೆ ನಾವು ಸೆಕ್ಷನ್ ಆಫೀಸ್ ಓಪನ್ ಮಾಡ್ತೇವೆ. ಇದು ನಮ್ಮ ಗ್ರೌಂಡ್ ಲೆವೆಲ್ ಬೇಕಂದ್ರೆ ಬೆನಿಫಿಟ್ ವಿಚಾರ ಇವತ್ತು ಇರುವಂಥದ್ದು. ಎರಡನೇದು, ಇದ್ದಂಥ ಕೆಪಾಸಿಟಿಯನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಹೋಗ್ತಾ ಇರುವಂಥ ವಿಚಾರ ಇವತ್ತು ಆಗಬೇಕು. ಈಗ ನಮಗೆ ಇರುವುದು ಒಂದು ಉಳ್ಳಾಲದಲ್ಲಿ ಮಾತ್ರ 33 kV ಇತ್ತು, ಅದೇ ಅದು ಅವತ್ತಾದದ್ದು. ಅದಾದ ಎಷ್ಟೋ ಮನೆಗಳು, ಎಷ್ಟೋ ಬಿಲ್ಡಿಂಗ್ಗಳು, ಎಷ್ಟೋ ಹಿಂದೆ ಎಷ್ಟೋ ಇನ್ನೆಷ್ಟೋ ಬರಲಿಕ್ಕಿದೆ. ಅದಕ್ಕೆ ಬೇಕಾಗಿ ಮತ್ತೊಂದು 33 kV ಇಲ್ಲಿ ಇವತ್ತು ಸ್ಟಾರ್ಟ್ ಆಗಿದೆ. ಇದರ ಜೊತೆಯಲ್ಲಿ ನಮಗಿರುವಂಥ 133 kV ಏನು ಸ್ಟೇಷನ್ ಉಳ್ಳಾಲದಲ್ಲಿದೆ, ಅದಕ್ಕೆ ಈಗಲೇ ಅದನ್ನು 130 kVಗೆ ಅಪ್ಗ್ರೇಡ್ ಮಾಡಲಿಕ್ಕೆ ಇವತ್ತು ಸಬ್ಸ್ಟೇಷನ್ ಅಪ್ಗ್ರೇಡ್ ಮಾಡಲಿಕ್ಕೆ ಈಗಲೇ ಅನುಮೋದನೆಗೊಂಡಿದ್ದು, ಆದಷ್ಟು ಬೇಗನೆ ಟೆಂಡರ್ ಮುಖಾಂತರ ಕೆಲಸ ಇವತ್ತು ಪ್ರಾರಂಭ ಆಗಲಿಕ್ಕೆ ಇವತ್ತು ಇದೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ನಮಗೆ ಈಗ ಕರೆಂಟ್ ಬರೋದು ಎಲ್ಲಿಂದ? ಕಾವೂರಿಂದ ನೇರವಾಗಿ ಕೊಣಾಜೆಗೆ, ಕೊಣಾಜೆಯಿಂದ ಉಳ್ಳಾಲಕ್ಕೆ, ಉಳ್ಳಾಲಕ್ಕೆ ಎಲ್ಲಿಗೆ ಬರ್ತದೆ? ಕೋಟೆಗಾರಿಗೆ ಬರ್ತದೆ. ಇನ್ನು ಮುಂದಕ್ಕೆ ಆ ಕೊಣಾಜೆಗೆ ಬರುವಂಥ ಹೆಚ್ಚು ಕಮ್ಮಿ ಆದರೂ ಕೂಡ ನಮ್ಗೆ ಏನು ಅಡಚಣೆ ಆಗಬಾರ್ದು ಅಂತ ಹೇಳಿಕೊಂಡು ನಮ್ಮ ಮಂಗಳೂರಿಂದ ಅಂಡರ್ಗ್ರೌಂಡ್ ಆಗಿ, ಡೈರೆಕ್ಟ್ ಅಂಡರ್ಗ್ರೌಂಡ್ ಆಗಿ ತುಕ್ಕೋಟೆ ಕನೆಕ್ಷನ್ ನಾವು ಇವತ್ತು ಮಾಡ್ತಾಯಿದ್ವಿ. ಏನಾದ್ರು ಕಾಲದಲ್ಲಿ ಸಮಸ್ಯೆ ಆದರೂ ಕೂಡ ಇಲ್ಲಿಂದ ಕರೆಂಟ್ ನಮಗೆ ನೇರವಾಗಿ ಸಿಕ್ಕಲೇಬೇಕಾದ ವ್ಯವಸ್ಥೆಯನ್ನು ಇವತ್ತು ಮೆಸ್ಕಾಂನ ಇಲಾಖೆಯ MD ಅವರು, ಇನ್ನಿತರ ಅಧಿಕಾರಿಗೆಲ್ಲವೂ ಕೂಡ ಇವತ್ತು ರೂಪುರೇಷೆ ಮಾಡಿ ಕೊಡ್ತಿದ್ದೇವೆ. ಅದನ್ನು ನಾವು ಇವತ್ತು ಉದ್ಘಾಟನೆ ಮಾಡಿ ಟೆಸ್ಟಿಂಗ್ ಗ್ರೌಂಡ್ ಇವತ್ತು ಮಾಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ದೊಡ್ಡ ಮಟ್ಟದ ನಗರ ಬೆಳವಣಿಗೆ ಬೇಕಾಗಿ ಒಂದು ಸೌಂದರ್ಯೀಕರಣಗೊಳಿಸುವ ಉದ್ದೇಶದಿಂದ ಮತ್ತೊಂದು ಸುಸಜ್ಜಿತವಾದ ಒಂದು ಊರು ಬೇಕಾದಲ್ಲಿ ಎಲ್ಲ ನಮ್ಮ ಉಳ್ಳಾಲ ನಗರ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಎಲ್ಲ ನಮ್ಮ ಕರೆಂಟ್ ಏನಿದೆ, ನಮ್ಮ ಈ ಕೇಬಲ್ ಅದೆಲ್ಲ ಕೂಡ ಅಂಡರ್ಗ್ರೌಂಡಲ್ಲಿ ಹಾಕುವಂಥ ವ್ಯವಸ್ಥೆ ಕೂಡ ಇವತ್ತು ಅನುದಾನ ಇವತ್ತು ಬಿಡುಗಡೆ ಇವತ್ತು ಆಗಿದೆ. ಅತಿ ಬೇಗ ಶೀಘ್ರದಲ್ಲೇ ಅದನ್ನು ಕೂಡ ಇವತ್ತು ಕೆಲಸ ಇವತ್ತು ಪ್ರಾರಂಭ ಮಾಡಲಿಕ್ಕೆ ಇವತ್ತಿದೆ. ಆದ ಕಾರಣ ಇನ್ನು 30-35 ವರ್ಷಗಳ ತನಕ ಏನೆಲ್ಲ ನಮ್ಮ ಈ ಕ್ಷೇತ್ರಕ್ಕೆ ಕರೆಂಟಿಗೆ ವಿದ್ಯುತ್ ಸಂಬಂಧಕ್ಕೆ ಸಂಬಂಧಪಟ್ಟ ಏನೆಲ್ಲ ಮೂಲಭೂತ ಸೌಕರ್ಯ ಮತ್ತು ವ್ಯವಸ್ಥೆ ಬೇಕಾ ಅದೆಲ್ಲ ಕೂಡ ಪ್ಲ್ಯಾನ್ ಆಗಿದೆ. ಕೆಲಸ ಸ್ಟಾರ್ಟ್ ಆದ ನಂತರ 1-2 ವರ್ಷ ಆಗುವಾಗ ಸಂಪೂರ್ಣವಾದ ಒಂದು ಬದಲಾವಣೆ ಕಾಣಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇವತ್ತು ಅತ್ಯಗತ್ಯ ಹೇಳಿಕೊಂಡು ನಾವು ಬಹುಶಃ ನಮ್ಮ ಮುಖ್ಯಮಂತ್ರಿಗಳು ಬಹುತೇಕ ಹೇಳಿದಾಗ 27ನೇ ತಾರೀಕಿಗೆ ಬರೋದಕ್ಕಿದೆ. ಅದರ ಅದೇ 200 ಕೋಟಿ ರೂಪಾಯಿ ಇದು ನಿಮ್ಮದು 167 ಕೋಟಿ ಕರೆಂಟ್ ಇದೆ. ಸಬ್ ಸ್ಟೇಷನ್ ಎಷ್ಟು ಯಾವುದು 130 KV?
Thokkottu sir, ಅದು 110.
110 crores. ಅಲ್ಲಿ ಸಾಧಾರಣ 200, 280, 290 ಕೋಟಿ ಆಗ್ತದೆ ಅಲ್ಲಿಗೆ. 300 ಕೋಟಿ ನೀರಿನ ವಾಟರ್ ಸಪ್ಲೈ. 600 ಕೋಟಗಾರದಿಂದ ಬೋಲಾರಕ್ಕೆ 220 ಕೋಟಿ ರೂಪಾಯಿಯ ಬ್ರಿಡ್ಜ್, ಸಜ್ಪದಿಂದ ತುಂಬೆಗೆ 67 ಕೋಟಿ ರೂಪಾಯಿಯ ಬ್ರಿಡ್ಜ್, ಮತ್ತು ನಮ್ಮ ರಸ್ತೆಗೆ ಸಂಬಂಧಪಟ್ಟಾಗೆ ಸುಮಾರು 100 ಕೋಟಿ ರೂಪಾಯಿಯ ಇವತ್ತು ಬೇರೆ ಬೇರೆ ಕ್ಷೇತ್ರ ಉದ್ದಗಲಕ್ಕೂ ಅದೆಲ್ಲ ಪ್ರಮುಖ ರಸ್ತೆ ಕೂಡ ಇವತ್ತು ಆ ಕೆಲಸ ಇವತ್ತು ಆಗಲಿಕ್ಕಿದೆ. ಮೀನುಗಾರಿಕೆ ನಮ್ಮ ಕೋಟೆಪುರದಲ್ಲಿ ಇವತ್ತು, ಯಾಕೆ ಮಂಗಳೂರಿನಲ್ಲಿ ನಮ್ಮ ಉಲ್ಲಾಲದ ಮೀನುಗಾರರು ಹೋದೆಲ್ಲ ಸಣ್ಣ ಸಣ್ಣ ಬೋಟ್ ಜಾಗ ಇಲ್ಲ ನಿಲ್ಲಿಸಲಿಕ್ಕೆ, ಅದೇ ಉಲ್ಲಾಲದಲ್ಲಿ ಒಂದು ಮೀನುಗಾರಿಕೆ ಸುಸಜ್ಜಿತವಾದ ಜೆಟ್ಟಿ. ಸೊ ಎಲ್ಲ ರೀತಿಯಿಂದ ಕೂಡ ಇವತ್ತು ಏನಲ್ಲಿದೆ ಅದೆಲ್ಲ ಕೂಡ ಇವತ್ತು ಸ್ಯಾಂಕ್ಷನ್ ಆಗಿದೆ. ಆದ ಕಾರಣ ಬಹುಶಃ ಇದೆಲ್ಲ ಕೂಡ ನಿಮ್ಮೆಲ್ಲ ವಿಷಯ ಸಹಕಾರ ಮುಖಾಂತರ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೆಲ್ಲ ಕೂಡ ಬಂದು ಇವತ್ತು ಚಾಲನೆ ಕೊಡಲಿಕ್ಕೆ ಇದ್ದಾರೆ ಅಂತ ನಾನು ಹೇಳಿಕೊಂಡು ನಿಮಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಎಲ್ಲ ನಮ್ಮ ನಗರಸಭೆಯ ಅಧ್ಯಕ್ಷ ಸದಸ್ಯರಿಗೆ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರಿಗೆ ಏನು ಇವತ್ತು ಈ ಒಂದು ಸವಲತ್ತು ಮತ್ತು ಸಿಗ್ತದ ಅದು ನಮ್ಗಲ್ಲ, ಅದು ಇವರವ್ರಿಗೆ. ಸಬ್ಸ್ಟೇಷನ್ ಯಾರ್ದು ನಮ್ದ, ಇದು ಊರದ್ದು. ಇದನ್ನು ಉತ್ತಮ ರೀತಿ ಕಾಪಾಡಿಕೊಂಡು ಹೋಗುದು, ಈಗ ಸಹಕಾರ ಕೊಡೋದು, ಈ ಸ್ಥಳೀಯ ಮಟ್ಟ ಎಲ್ಲ ಜವಾಬ್ದಾರಿ ಹೇಳಿಕೊಂಡು ನನ್ನ ವಿಶೇಷವಾದ ಶುಭಾಶಯ ಸಲ್ಲಿಸಿ ಅತ್ಯಂತ ಸಂತೋಷ ಉದ್ಘಾಟಿಸ್ತೇನೆ. ನಮಸ್ಕಾರ.
ಬಹುಶಃ ನಮ್ಮ ಸನ್ಮಾನ್ಯ ಯು.ಟಿ. ಖಾದರ್ ಅವರಲ್ಲಿ ರಾತ್ರಿಯಲ್ಲಿ ನಿದ್ರೆಯಲ್ಲಿ ಎಬ್ಬಿಸಿ ಕೇಳಿದ್ರು ಅವರು ಪಟ ಪಟ ಹೇಳ್ತಾರೆ ಅಭಿವೃದ್ಧಿಯ ಕಾರ್ಯಕ್ರಮಗಳ ಪಟ್ಟಿ. ಅಷ್ಟೊಂದು ಯೋಜನೆಗಳನ್ನು ಅವರು ಸಿದ್ಧಪಡಿಸಿಕೊಂಡಿದ್ದಾರೆ. ಅವರು ಹೇಳಿದರು ಇದೊಂದು ದೂರದೃಷ್ಟಿಯ ಯೋಜನೆ ಹೇಳಿಕೊಂಡು, ಇದು ಕೇವಲ ದೂರದೃಷ್ಟಿ ಅಲ್ಲ, ಇದು ಬಹುದೂರದೃಷ್ಟಿ. ಮುಂದಿನ 30-50 ವರ್ಷಗಳಿಗೆ ಆಗುವಂತಹ ದೂರದೃಷ್ಟಿಯ ಯೋಜನೆಗಳು ಎಲ್ಲವನ್ನು ಊರವರಿಗಾಗಿ ಅವರು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಉಪಕೇಂದ್ರವನ್ನು ಯೋಜನೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ ಜ್ಯೋತಿ ಕನ್ಸ್ಟ್ರಕ್ಷನ್. ಅದರ ಮಾಲಕರು ಶ್ರೀಯುತ ಉದಯ ಶಂಕರ್ ಸುವರ್ಣ ಅವರು ನಮ್ಮೊಂದಿಗಿದ್ದಾರೆ. ಅವರು ವೇದಿಕೆಗೆ ಬಂದು ಒಂದು ನಮ್ಮಿಂದ ಗೌರವದ ಹೂವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಡ್ತಾ ಇದ್ದೇವೆ. ಇದು ನಮ್ಮೆಲ್ಲ ನಿರೀಕ್ಷೆಯ ಯೋಜನೆ. ಅದನ್ನು ನಿರ್ಮಿಸಿಕೊಟ್ಟವರು ಜ್ಯೋತಿ ಕನ್ಸ್ಟ್ರಕ್ಷನ್ಸ್, ಅದರ ಮಾಲಕರು ಶ್ರೀಯುತ ಉದಯಶಂಕರ್ ಸುವರ್ಣ ಅವರಿಗೆ ಅಭಿನಂದನೆಗಳು. ಎಲ್ಲರೂ ಜೋರಾದ ಒಂದು ಚಪ್ಪಾಳೆಯ ಮೂಲಕ ಅವರನ್ನು ಅಭಿನಂದಿಸೋಣ. ಹಾಗೆಯೇ ಒಂದು ಕಚೇರಿಯನ್ನು ನಿರ್ಮಿಸಿಕೊಟ್ಟಿದ್ದಾರೆ ಕಲ್ಕೋಟಿ ಕನ್ಸ್ಟ್ರಕ್ಷನ್ಸ್ನವರು. ಹೂವನ್ನು ಸ್ವೀಕರಿಸಬೇಕು. ನಮ್ಮೆಲ್ಲರ ಊರವರ ಪರವಾಗಿ ಈ ಒಂದು ಸುಂದರವಾದಂತಹ ನಿರ್ಮಾಣ ಕಾರ್ಯವನ್ನು ಮಾಡಿಕೊಟ್ಟಂತಹ ಎಲ್ಲರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಮಯಕ್ಕೆ ಸರಿಯಾಗಿ ಆಗಮಿಸಿ ಈ ಉಪಕೇಂದ್ರದ ಪರೀಕ್ಷಾರ್ಥ ಚಾಲನೆಯನ್ನು ಮಾಡಿಕೊಟ್ಟು ಈ ಯೋಜನೆಯ ವಿವರ, ಸಮಗ್ರ ಅಭಿವೃದ್ಧಿಯ ಯೋಜನೆಯನ್ನು ವಿವರವನ್ನು ನೀಡಿದಂತಹ ನಮ್ಮ ಮಿಂಚಿನ ವೇಗದ ಶಾಸಕರು ಅಂತ ಹೇಳುವುದು ಅವರನ್ನು ಆತ್ಮೀಯರು ಶ್ರೀಯುತ ಯು.ಟಿ. ಖಾದರ್, ನಮ್ಮ ವಿಧಾನಸಭಾ ಅಧ್ಯಕ್ಷರು, ಅವರಿಗೆ ಎಲ್ಲರ ಪರವಾಗಿ ವಂದನೆಗಳು. ಹಾಗೆಯೇ ಈ ಒಂದು ಆಡಳಿತ ಕಚೇರಿಯ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀಯುತ ಜಯಕುಮಾರ್ ಆರ್ ಅವರಿಗೂ ಸಹ ವಂದನೆಗಳು. ನಿರ್ದೇಶಕರು ಶ್ರೀಯುತ ಕೆ.ಎಂ. ಮಹಾದೇವಸ್ವಾಮಿ ಪ್ರಸನ್ನ ಅವರಿಗೂ ವಂದನೆಗಳು. ನಮ್ಮ ಆತ್ಮೀಯರು ಮೂಡ ಅಧ್ಯಕ್ಷರು ಶ್ರೀಯುತ ಸದಾಶಿವ ಉಳ್ಳಾಲ್ ಅವರಿಗೂ ವಂದನೆಗಳು. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀಯುತ ರಮೇಶ್ ಶೆಟ್ಟಿ ಬೋಳಿಯಾರ್ ಅವರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕೋಟೆಕಾರ್ ಪಟ್ಟಣ ಪಂಚಾಯತಿನ ಅಧ್ಯಕ್ಷರು ಶ್ರೀಮತಿ ದಿವ್ಯಾ ಸತೀಶ್ ಶೆಟ್ಟಿ ಅವರಿಗೂ ವಂದನೆಗಳು. ಇಲ್ಲಿಯ ಸ್ಥಳೀಯ ಸದಸ್ಯರು ಶ್ರೀಯುತ ಉದಯಕುಮಾರ್ ಶೆಟ್ಟಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು ಅವರಿಗೂ ವಂದನೆಗಳು. ಹಾಗೆ ನಮ್ಮ ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ್ ಇವರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಎಲ್ಲ ಪ್ರಮುಖರು ನೀವಿದ್ದೀರಿ, ಮೆಸ್ಕಾಂ ಇಲಾಖೆಯ ವಿವಿಧ ಅಧಿಕಾರಿಗಳು, ಉನ್ನತ ವಿಭಾಗದ ಅಧಿಕಾರಿಗಳಿದ್ದೀರಿ, ಎಲ್ಲ ಸ್ಥಳೀಯ ಬಂಧುಗಳು, ನಾಗರಿಕರು, ಕಾಂಗ್ರೆಸ್ನ ಪ್ರಮುಖರು ಎಲ್ಲರಿಗೂ ಒಂದೇ ಮಾತಿನಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಮುಂದಕ್ಕೆ ಈ ಅಭಿವೃದ್ಧಿ ಕಾರ್ಯಕ್ರಮ ಎಲ್ಲರಿಗೂ ಪ್ರಯೋಜನವಾಗಲಿ. ಇಂತಹ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ನಾವು ಯು.ಟಿ. ಖಾದರ್ ಅವರಿಂದ ನಿರೀಕ್ಷಿಸೋಣ. ಹಾಗೆ 1,000 ಕೋಟಿಗೂ ಅಧಿಕ ಮೊತ್ತದ ಅಭಿವೃದ್ಧಿಯ ಯೋಜನೆಗಳಿಗೆ ನಮ್ಮ ಊರಿಗೆ ಆಗಮಿಸಲಿಕ್ಕೆ ಇರುವಂತಹ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ನಿರೀಕ್ಷೆಯಲ್ಲಿ ಇರೋಣ ಅಂತ ಹೇಳಿಕೊಳ್ಳುತ್ತಾ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ವಂದನೆ. ಕೇಂದ್ರದ ಅಧಿಕಾರಿಗಳು ಬಹುವಾಗಿ ಶ್ರಮಿಸಿದ್ದಾರೆ, ಅವರ ಹೆಸರುಗಳನ್ನು ಪ್ರತ್ಯೇಕವಾಗಿ ಹೇಳಿಕ್ಕೆ ಹೋಗುವುದಿಲ್ಲ. ಎಲ್ಲರಿಗೂ ವಂದನೆಗಳು.